ಹೋಗುವಾಗಲೇ welcome ಮಾಡ್ತಾ ಉಂಟು ಅಲಸಂಡೆ ಗಿಡಗಳು ನಮ್ಮನ್ನು. ಹೋಗುವವರನ್ನು welcome ಮಾಡಲಿಕ್ಕೆ ಅಂತಲಿಯೇ ಎದುರಲ್ಲಿಯೇ ಅಲಸಂಡೆ ಗಿಡಗಳಿದೆ. ಎಷ್ಟು ಸುಂದರವಾಗಿದೆ ವಾತಾವರಣ. ಬನ್ನಿ ಅವರನ್ನು ಮಾತಾಡ್ಸ್ಕೊಂಡು ಬರೋಣ.
ನಮಸ್ತೆ ಮೇಡಮ್, ಹೇಗಿದ್ದೀರಿ?
ನಮಸ್ತೆ. ಹಾ, ಚೆನ್ನಾಗಿದ್ದೇವೆ.
ನೀವು ಯಾವ ಯಾವ ರೀತಿಯಾದಂತಹ ತರಕಾರಿಗಳನ್ನು ಬೆಳೆದಿದ್ದೀರಾ ಮೇಡಮ್?
ತರಕಾರಿ ಹೀರೆಕಾಯಿ, ಮತ್ತೆ ಹಾಗಲಕಾಯಿ, ಮತ್ತೆ ಮುಳ್ಳು ಸೌತೆ, ಸಾಂಬಾರ್ ಸೌತೆ, ಮತ್ತೆ ಇದು ಬಸಳೆ, ಹಾ, ಪರ್ನಗಡ್ಡೆ ಉಂಟು, ಬೆಂಡೆ.
ಹಾ ಹಾ ಹಾ, ಮುಳ್ಳು ಸೌತೆ, ಹಾ, ಬಸಳೆ, ಮತ್ತೆ ಉಂಟು ಬೆಂಡೆಕಾಯಿ.
ಹಾ.
ಓಕೆ, ಎಷ್ಟು ಒಂದು ವಾರಕ್ಕೊಮ್ಮೆ ಕಟಾವು ಮಾಡ್ತೀರಾ?
ಇದು 2 ದಿವಸಕ್ಕೊಮ್ಮೆ ಕಟಾವು.
ಹೋ, 2 ದಿನಕ್ಕೊಮ್ಮೆ ಸಿಗ್ತದ ನಿಮಗೆ?
ಹಾ, ಹೌದು.
ಅಂದಾಜು ಎಷ್ಟು ಸಿಗ್ತದೆ ಮೇಡಮ್? ಎಷ್ಟು ಕೆಜಿ?
ಒಂದು 15.
15 ಕೆಜಿ ಸಿಗ್ತದಾ?
ಹಾ.
ಎಷ್ಟು ಜಾಗದಲ್ಲಿ ಉಂಟು ಇದು? ಇದು ಹೀರೆಕಾಯಿ ಮಾತ್ರ
ಇದು ಹೀರೆ ಒಂದು 10, 10, 15.
ಎಷ್ಟು ಬುಡ ಉಂಟು?
ಕೂಡ ಈಗ 15 ಉಂಟಾ.
15 ಜಾಸ್ತಿ ಉಂಟಾ ಅಂತಲ್ಲ?
2, 3,
ಒಂದು ಬುಡದಲ್ಲಿ ಎಷ್ಟು ಗಿಡಗಳುಂಟು ಮೇಡಮ್ ಇದಕ್ಕೆ?
7, 8. ಒಂದ್ರಲ್ಲಿ 2 ಉಂಟು ಕೆಲವು ಕಡೆ, ಕೆಲವು ಒಂದು 3 ಉಂಟು.
ಹಾಂ ಹಾಂ ಹಾಂ, 3 ಉಂಟು.
ಹ್ಮ್.
ನಿಮಗಿದು 2 ದಿನಕ್ಕೊಮ್ಮೆ ಸಿಗ್ತದಾ ಮೇಡಮ್ ಇದು ಕುಯ್ಲಿಕ್ಕೆ?
ಹಾ, ಹೌದು. ಇಲ್ಲದ್ರೆ ಬೆಳ್ದು ಹೋಗ್ತದಲ್ಲ, ಎಲ್ಲ ತಗೊಳ್ಬೇಕಲ್ಲ ಆಮೇಲೆ.
ಹ್ಞೂ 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 ಹಾಂ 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 ಹಾಂ. ಈಗ ಇದಕ್ಕೀಗ ನೋಡುವಾಗ ಇದಕ್ಕೆ ಬುಡದಲ್ಲಿ ಯಾವ ಗೊಬ್ಬರ ಮೇಡಮ್ ಇದಕ್ಕೆ?
ಹ್ಮ್. ಇದಕ್ಕೆ ಇದು ದನದ ಸೆಗಣಿ, ಆಮೇಲೆ ಕೈ ಬೇವಿನ ಹಿಂಡಿ, ಮತ್ತೆ ನೆಲಕಡಲೆ ಹಿಂಡಿ, ಅದನ್ನೆಲ್ಲ ಮಿಕ್ಸಿ ಮಾಡಿ ಒಂದು ವಾರ ಇಡಬೇಕು, ಆಮೇಲೆ ಬುಡಕ್ಕೆ ಹಾಕು.
ಹಾಂ ಹಾಂ ಹಾಂ, ಅದನ್ನೆಲ್ಲ ಹಾಂ ಹಾಂ, ಬುಡಕ್ಕೆ ಹಾಕುವಂಥದ್ದು ಅಂತ ಹೇಳಿದರೆ ಒಟ್ಟಾರೆಯಾಗಿ ಸಾವಯವ ಕೃಷಿ ನಿಮ್ಮದು ಅಲ್ವಾ?
ಹಾ, ಹೌದು. ಹಾ, ಹೌದು. ಹೌದು. ಹಾ,
ಇವತ್ತಿನ ದಿನದಲ್ಲಿ ಈ ಸಾವಯವ ಕೃಷಿ ಅಂತ ಹೇಳುವಂಥ ಕಾನ್ಸೆಪ್ಟೇ ಇಲ್ಲ, ಯಾರು ಕೂಡ ಮಾಡೋದಿಲ್ಲ.
ಹೌದು
ಎಲ್ಲರೂ ಇಂಗ್ಲಿಷ್ ಗೊಬ್ಬರಗಳನ್ನೇ ಬಳಸ್ಕೊಂಡು ಮಾಡ್ತಾರೆ ಅಲ್ವಾ?
ಹೌದು. ಹ್ಮ್.
ಇದು ಎಷ್ಟು ವರ್ಷದಿಂದ ಮಾಡ್ಕೊಂಡು ಬಂದಿದ್ದೀರಾ?
ಇದು ಒಂದು 10, 15 ವರ್ಷ.
ಹಾಂ, 10, 15 ವರ್ಷದಿಂದ ಮಾಡ್ತಾ ಇದ್ದೀರಾ ಮೇಡಮ್?
ಹಾ, ಹೌದು.
ಓ,
ಅಂದ್ರೆ ಇದು ರುಚಿ ಜಾಸ್ತಿ ಅಲ್ವಾ?
ಹಾಂ, ಹೌದು ಹೌದು, ಊರಿನ ಒಂದು ತರಕಾರಿಗೆ ರುಚಿ ಜಾಸ್ತಿ.
ತರಕಾರಿ. ಹೌದು.
ಇದು ಅಂದರೆ ಇದಕ್ಕೇನಾದರೂ ಭಾರ ಕೊಡ್ತೀರಾ ಹೀಗೆ? ಇಲ್ಲ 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 ಇಲ್ಲ.
ಇಲ್ಲ ಇಲ್ಲ, ಏನಿಲ್ಲ. ಕೆಲವು ಅದು ಸೈಜ್ ಕೆಲವು ಚಿಕ್ಕದು, ಕೆಲವು ಉದ್ದ ಬರ್ತದೆ.
ಹಾಂ, Okay okay. ಇದು ಹೀರೆ ಅಲ್ವಾ? ಯಾವುದು ತಳಿ ಅಂತ ಗೊತ್ತಾ ಮ್ಯಾಮ್?
ಹಾ ಹೌದು. ತಳಿ ಗೊತ್ತಿಲ್ಲ.
ಗೊತ್ತಿಲ್ಲ. ನೀವು ಮಾರ್ಕೆಟಿಂದ ತಂದು ಬೀಜಗಳನ್ನು ಹಾಕುವಂಥದ್ದಾ?
ಹಾ ಹೌದು ಹೌದು.
ಓಕೆ ಮೇಡಮ್, ಈಗ ಇದು ಈ ತರಕಾರಿ ಇದಾದ ನಂತರ ಈಗ ಒಂದಿಷ್ಟು ದೊಡ್ಡದಾಗಿದೆ ಅಲ್ಲ, ಈಗ ನೀವು ಒಂದು ಸಲ ಸೇಲ್ ಮಾಡಿದ್ರಿ, ಅದಾದ ನಂತರ ಆಯ್ತಾ ಇದು ಕೃಷಿ ಮುಗೀತದ ಇದು?
ಹಾ ಹಾ, ಒಮ್ಮೆಗೆ ಇದು ಒಣಗಿ ಬಳ್ಳಿ ಒಣಗಿದ ನಂತರ ಆಯ್ತು.
ಆಯ್ತಾ?
ಹಾ, ಇಲ್ಲ ಇಲ್ಲ, ವಾಪಸ್.
ಇನ್ನಿಲ್ಲ, ಇನ್ನಾಗೋದಿಲ್ಲ. ಇದು ಚಿಗುರು ತೆಗೆದು ಹೊಸ ಚಿಗುರು ಆ ಥರ ಏನಿಲ್ವಾ?
ಇಲ್ಲ ಇಲ್ಲ, ಆಗುದಿಲ್ಲ. ಹಾ, ಇಲ್ಲ ಇಲ್ಲ, ಮತ್ತೆ ವಾಪಸ್ ಗಿಡ.
ಓಕೆ, ಹೊಸ ಗಿಡವೇ ಹಾಕಬೇಕಾ? ಇದು ಎಷ್ಟು ತಿಂಗಳ ಬೆಳೆ ಮ್ಯಾಮ್? ಎಷ್ಟು ತಿಂಗಳಿಗೆ ಸಿಗ್ತದೆ ಇದು? ವರ್ಷ ಸಿಗ್ತದಾ?
ಇದು ವರ್ಷ ಸಿಗುದಿಲ್ಲ, ಒಂದು 6 ತಿಂಗಳು.
ಎಷ್ಟು? ಹಾಂ, 3 ತಿಂಗಳು ಕಂಟಿನ್ಯೂ ಆಗುವಂಥದ್ದು.
ಆರು. ಅದು
ಸರಿ. ಈ ವರ್ಷ ತುಂಬ ಮಳೆ ಇತ್ತಲ್ಲ, ಹೇಗಿತ್ತು ನಿಮ್ಮದು ಕೃಷಿ ಹೇಗೆ?
ಹೌದು. ಕೃಷಿ ತುಂಬಾ ಕೀಟ ಬಾಧೆ.
ಕೀಟ ರೋಗಗಳು ಜಾಸ್ತಿ.
ಹೌದು. ಹಾ ಹೌದು, ನೋಡಿ ಇದ್ರಲ್ಲಿ ನೋಡಿ
ಹ್ಞೂ
ರೋಗಗಳ ಬಾಧೆ.
ಹ್ಞೂ
ಅದೊಂದು ಸೊಳ್ಳೆ ಬಂದು ಕೂತ್ಕೊಳ್ಳಿ, ಸೊಳ್ಳೆ ಕೀಟ.
ಓಕೆ. ಹಾಂ, ಕೀಟ.
ಹ್ಮ್.
ಓ, ಇದು ಈ ಕೀಟದಿಂದ ಈ ಥರ ಆಗಿರುವಂಥದ್ದಲ್ವಾ?
ಹಾ ಹೌದೌದು.
ಓಕೆ, ಇದಕ್ಕೆಲ್ಲ ಏನು ಮಾಡ್ತೀರಾ ಮೇಡಮ್? ಮದ್ದು ಏನು ಮಾಡ್ತೀರಾ?
ಮದ್ದು ಸ್ಪ್ರೇ, ಇದು ಕಹಿಬೇವಿನ ಎಣ್ಣೆ ಸ್ಪ್ರೇ ಮಾಡ್ತೇವೆ, ಮತ್ತೆ ಅರಶಿನ ಹುಡಿ ಅದನ್ನೆಲ್ಲ ಮಿಕ್ಸ್ ಮಾಡಿ ಸ್ಪ್ರೇ ಕೊಡುದು.
ಹಾಂ ಹಾಂ, ಓಕೆ. ಹಾಂ, ಸ್ಪ್ರೇ ಕೊಡ್ತೀರಾ? ಗುಣ ಆಗ್ತದಾ ಅದು?
ಹಾ ಹೌದು. ಹಾ, ಒಮ್ಮೆ ಹೋಗ್ತದೆ.
ಹೋಗ್ತದೆ, ಒಮ್ಮೆ ವಾಸಿ ಆಗ್ತದೆ.
ಹಾ ಹಾ.
ಹಾಗಾದರೆ ನೀವು ಇಂಗ್ಲೀಷ್ ಮೆಡಿಸಿನ್ ಬಳಸೋದಿಲ್ಲ?
ಮತ್ತೆ ಇದು ಇದು ಯಾವುದು?
ಇಂಗ್ಲೀಷ್ ಮೆಡಿಸಿನ್ಸ್ ಏನು ಬಳಸೋದಿಲ್ಲ, ಕಮ್ಮಿ.
ಇಲ್ಲ, ಕಡಿಮೆ. ಹಾ,
ಓಕೆ ಓಕೆ.
ಮತ್ತೆ ಅದು ಇರ್ತೇವೆ ಒಂದು ಕೀಟ ಎಲ್ಲ ಬಂದು ಕೂತ್ಕೊಳ್ತದಲ್ಲ.
ಹಾಂ, ಹೌದು. ಹಾಂ ಹಾಂ, ಹೌದೌದು.
ಹ್ಮ್.
ಇದು ಅದಲ್ವಾ ಮೇಡಮ್, ಒಂದು ಇದರಲ್ಲೊಂದು ಪರಿಮಳ ಇರುವಂಥದ್ದು?
ಹಾ ಹೌದೌದು, ಅದ್ರಲ್ಲಿ ಬಂದು ಕೂತ್ಕೊಳ್ತದೆ.
ಓಕೆ. ಹಾಂ, ಅಂದರೆ ಈ ಕೀಟಗಳನ್ನು ಅಟ್ರ್ಯಾಕ್ಟ್ ಮಾಡುವಂಥದ್ದು.
ಹಾ ಹೌದು, ಅದಂದ್ರೆ ಕಳೆದ ವರ್ಷ ತುಂಬಾ ವರ್ಷ ಆಯ್ತು, ಹಾಗಾಗಿ ಹೊಸತು ಇರ್ಬೇಕಷ್ಟೆ.
ಹಾಂ, ಓಕೆ. ಹಾಂ, ಈ ತರಕಾರಿಗಳಿಗೆ ಅಥವಾ ಈ ಗಿಡಕ್ಕೆ ಬರುವಂತಹ ಕೀಟಗಳು ಇಲ್ಲಿ ಬಂದು ಕೂತ್ಕೊಳ್ತದೆ ಅಲ್ವಾ?
ಹಾ ಹೌದು, ಅದರೊಳಗೆ ಪರಿಮಳಕ್ಕೆ ಹೋಗ್ತದೆ.
ಅದು ಹಾಂ, ಆ ರೀತಿಯಾಗಿ ನಾವು ಕೀಟವನ್ನು ನಾಶ ಮಾಡ್ಬೋದು.
ಹಾ ಹೌದು.
ಎಸ್. ಈ ಸ್ವಲ್ಪ ಮಳೆ ಜಾಸ್ತಿಯಾಗಿ ಸ್ವಲ್ಪ ರೋಗಗಳುಂಟಲ್ವ ಮ್ಯಾಮ್?
ಹಾ ಹೌದು.
ಹಾಂ
ಅದಕ್ಕೆ ಸೈಡ್.
ಮೇಡಮ್, ತುಂಬಾ ಚೆನ್ನಾಗಿದೆ ತೋಟ, ತುಂಬ ತರಕಾರಿಗಳನ್ನು ಬೆಳೆದಿದ್ದೀರಾ ಅಂತ ಹೇಳಿದ್ರೆ ಏನು ಗೊತ್ತಾ, ಇವತ್ತು ಅವರವರ ಮನೆಯಲ್ಲಿ 2 ತರಕಾರಿಗಳನ್ನೇ ಬೆಳೆಯೋದು ಕಷ್ಟ ಅಲ್ವಾ?
ಹಾ ಹೌದು. ಹಾ ಹೌದೌದು.
ಅಂಥದ್ರಲ್ಲಿ ನೀವು ಆ ತೋಟ ಅದು ಇದು ಕೆಲಸದ ನಡುವೆ ಇಷ್ಟು ರೀತಿಯಾದಂತಹ ಬೆಳೆಯನ್ನು ಮಾಡಿರುವಂಥದ್ದು ಗ್ರೇಟ್.
ಹಾ
ಮತ್ತು ಇನ್ನೊಂದು ಏನಂತ ಹೇಳಿದರೆ, ಅದು ಅಲ್ಲದೆ ಸಾವಯವ ಬಳಸ್ಕೊಂಡು ನೀವು ಈ ಒಂದು ಎಂತ ಹೇಳ್ತಾರೆ ತರಕಾರಿಗಳನ್ನು ಮಾಡ್ತಿರುವಂಥದ್ದು ತುಂಬ ನಿಮ್ಮ ಅಮೂಲ್ಯವಾದ ಸಮಯವನ್ನು ನೀವು ಕೊಟ್ಟಿದ್ದೀರಾ, ತುಂಬ ಧನ್ಯವಾದಗಳು.
ಹೌದು. ಮೇಡಮ್. ಹಾ, thanks.